ಗುರ್ಲಾಪುರ ಕ್ರಾಸ್ ಬಳಿ ಬೃಹತ್ ಪ್ರತಿಭಟನೆ ನಡೀತಲ್ಲ. ಸೊ ಈ ಪ್ರತಿಭಟನೆ ಯಾವ ರೀತಿಯಾಗಿ ಸ್ವರೂಪವನ್ನ ಪಡ್ಕೊಂಡಿದೆ, ಏನ್ ಕತೆ ಅಂತ ನೋಡ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಬೆಳಗಾವಿ ಜಿಲ್ಲೆ ಮೂಡಲಗಿ ತಾಲೂಕಿನ ಗುರ್ಲಾಪುರ ಕ್ರಾಸ್ನಲ್ಲಿ 8ನೇ ದಿನಕ್ಕೆ ಕಾಲಿಟ್ಟಂತ ರೈತರ ಹೋರಾಟ. ನಿನ್ನೆ ಸಚಿವರು ಪಾಟೀಲ್ರು ಬಂದಿದ್ರು, ಅವರ ನೇತೃತ್ವದಲ್ಲಿ ಒಂದ್ ಕಡೆ ಸಭೆ ಮಾಡೋದಕ್ಕೆ ಬಂದ್ರು, ಆದ್ರೆ ವಿಫಲ ಆಗಿ ಹೋಗ್ಬಿಡ್ತು. ರೈತರ ನಿಯೋಗವನ್ನ ಕರೆದು ಇದು ಒಂದ್ ಕಡೆ ಸಭೆ ನಡೆಸೋದಾಗಿ ಹೇಳಿದಂತ ಸಚಿವರು, ರೈತರು ಸಭೆಗೆ ಒಂದ್ ಕಡೆ ಒಪ್ಲಿಲ್ಲ. ನಾವು ಎಲ್ಲಿ ಆರಂಭ ಮಾಡಿದ್ದೀವಿ ಅಲ್ಲೇ ಅಂತ್ಯ ಮಾಡಬೇಕು, ನಾವು ಎಲ್ಲಿ ಹೇಳ್ತಾ ಇದ್ದೀವಿ ಅಲ್ಲೇ ಬಂದು ಹೇಳಬೇಕು. ನೀವು ಯಾರನ್ನು ಒಬ್ರು ಇಬ್ಬರನ್ನ ರೈತ ಮುಖಂಡರನ್ನ ಕರ್ಕೊಂಡೋಗಿ ಸಭೆಯಲ್ಲಿ ಏನಾದ್ರೂ ಮಾತಾಡಿ ಅದಾದ ನಂತರ ಇಲ್ಲ ಭರವಸೆ ಕೊಡ್ತೀವಿ, ಮುಂದಿನ ತಿಂಗಳು ಮಾಡ್ತೀವಿ, ಈ ವಾರದಲ್ಲಿ ಮಾಡ್ತೀವಿ, ಈ ವಾರ ಅಂತ್ಯದಲ್ಲಿ ಮಾಡ್ತೀವಿ ಅಂತಂದ್ರೆ ಆಗೋದಿಲ್ಲ ಸ್ವಾಮಿ. ರೈತರು ಯಾವುದೇ ಕಾರಣಕ್ಕೂ ಒಪ್ಪೋದಿಲ್ಲ. ಯಾರಿಗೆ ಬೇಕಾದ್ರೂ ಕೂಡ ನೀವು ಈಸಿಯಾಗಿ ಮಳ್ಳು ಮಾಡಬಹುದು. ಸೊ ಏನೇ ಆದ್ರೂ ಕೂಡ ಸೊ ಒಂದ್ ಕಡೆ ಅಲ್ಲಿ ನಿನ್ನೆ ರೈತರು ಒಂದ್ ಕಡೆ ಸಂಧಾನ ಸಭೆ ಏನೇನಾಯ್ತು, ಸೊ ಒಂದು ಸರಿ ಪ್ಲೇ ಮಾಡಿಬಿಡಿ ಅದನ್ನ.
ವಿಜೇಂದ್ರ ಸಾಹೇಬರು ಬಂದಿರ. ನಮ್ಮ ಗುರುಗಳು ಏನ್ ಹೇಳ್ರಪ್ಪ ಅಂತಂದ್ರ, ಅದು ದೇವ್ರ ಏನ್ ನುಡಿತಪ್ಪ ಅಂತಂದ್ರ, ಇಲ್ಲಿ ವೇದಿಕೆಗೆ ಯಾರು ಬರ್ತಿರ್ಲಿಲ್ಲ. ಇದು ಪಕ್ಷದ ವೇದಿಕೆ ಅಲ್ಲ, ಇದು ಕಬ್ಬು ಬೆಳೆಗಾರರ ಪಕ್ಷದ. ಕಬ್ಬಿಗೆ ಬೆಲೆ ನಿಗದಿ ಆಗ್ತಕ್ಕಂಥ ಗುರ್ಲಾಪುರದಾಗ ಜಾತ್ರೆ ಪ್ರಾರಂಭ ಆಗೈತಿ. ಇಲ್ಲಿ ಬರುದು ಮತ್ತ ನೀವು ಬಂದ ಶೋ ಕೊಟ್ಟು ಹೋಗುದಿದ್ರೆ ಬ್ಯಾಡಪ್ಪ. ದಯವಿಟ್ಟ ತಾವು ನಮ್ಮ ಜೊತೆ ಇಲ್ಲಿ ಇರಾವ್ರಿದ್ದವ್ರು ಯಾರ ರಾಜಕಾರಣ ಪಕ್ಷಗಳು ಅವ್ರದ್ರಿ, ಇಲ್ಲಿ ಬಂದ ಈ ಚಳವಳಿ ಒಳಗ ಈ ಚಳವಳಿಗೆ ಶಕ್ತಿ ಕೊಡ್ತಕ್ಕಂಥ ಕೆಲಸ ಮಾಡ್ಬೇಕಂತ ಹೇಳ್ರು. ಅದು ನಿನ್ನೆಲ್ಲ ಮಣ್ಣಿ ಕರೆ ಕೊಟ್ಟಿದ್ರು ನಾವು. ಅದ್ರ ಪ್ರಕಾರ ಅವ್ರು ನಿನ್ನೆ ಕೂಡ ಬಂದ್ರು. ನಿನ್ನೆ ನಮ್ಮ ಜೊತೆ ಇದ್ದು ಪಾಪ ಅವರು ರಾತ್ರಿ ಕೂಡ ಇಲ್ಲೇ ಸುಮಾರು ಅವರು ಬೆಳಿಗ್ಗೆ 5-6 ಗಂಟೆ ಮಟ್ಟ ಇಲ್ಲೇ ವಸ್ತಿ ಇದ್ರು. ಅವ್ರು ವಸ್ತಿ ಇದ್ದು ರಾತ್ರಿ ಮತ್ತು ಬೆಳಿಗ್ಗೆ ಇವತ್ತು ಬಂದು ಅವ್ರಿಗೂ ಕೂಡ ಒತ್ತಾಯನ ಹೇಳಿದ್ವಿ ನಾವು. ನಿಮ್ಗೆ ಅಷ್ಟೇ ಅಲ್ರಿ, ಕೇಂದ್ರ ಸರ್ಕಾರಕ್ಕೂ 50% ಪಾಲು ಹೋಗ್ತೈತಿ ಟ್ಯಾಕ್ಸ್ದಾಗ. ಈ ತೆರಿಗೆ ಹಣದಾಗ ಏನ್ ಸ್ಪಿರಿಟ್ ಇಥನಾಲ್ ಇವೆಲ್ಲ ಏನೇನ್ ಅದಾವ್ರಿ, ಇದ್ರ ಮೇಲೆ ಅವ್ರಿಗೂ ಅರ್ಧ ಹೋಗ್ತೈತಿ. ನಿಮಗೂ ಕೂಡ ಮುಖ್ಯಮಂತ್ರಿ ಅವರಿಗೆ ಈ ಕಡೆ ಅರ್ಧ ಪಾಲು ಹೋಗ್ತೈತ್ರಿ, ಆ ಕಡೆ 4,500 ಹೋಗ್ತೈತಿ, ಈ ಕಡೆ 4,500 ಹೋಗ್ತೈತಿ ತಿಳಿದ್ರು ಅವ್ರಿಗೆ. ಅದೆಷ್ಟೆಷ್ಟು ಹೋಗ್ತೈತಿ ನೀವೆಲ್ಲ ಲೆಕ್ಕ ಮಾಡಿಸ್ರಿ. ನಾವೇನ್ ಹೇಳುದು, ನೀವು 1,000 ರೂಪಾಯಿ ಕೊಡ್ಬೇಕಾ. 9.5 ರಿಕವರಿ ನಮ್ಮದು ಮೊದಲಿತ್ತು ಯಾವಾಗ 10 ವರ್ಷದಿಂದ, ಈಗ 9.1025 ಆಗೈತಿ. ಅದರಿಂದ ಇವತ್ತ ಕಬ್ಬು ಬೆಳೆಗಾರರ ಬೀದಿಗೆ ಬರ್ಲಿಕ್ಕೆ ಈ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರ ಕಾರಣ ಅಂತೇಳಿ ನಿನ್ನೆ ಕೂಡ ನಾವು ಮೀಡಿಯಾ ಮುಖಾಂತರ 4 ಗಂಟೆಗೆ ಸಂದೇಶ ಕೊಟ್ಟು ಅವರು ಬಂದಾಗೂ ಕೂಡ ಹೇಳಿದ್ರು. ಅದನ್ನ ತಾವ 1,000 ರೂಪಾಯಿ ಬೇಡಿಕೆನೂ ಇಸ್ಕೊಡ್ಬೇಕು. ಇದೇನು 10.25 ಆಗೈತಿ, ಅದು 9.5 ತರಲೇಬೇಕು. ಅದು ನಿಮ್ಮ ಎಲ್ಲರ ಜವಾಬ್ದಾರಿ ರೀ ಅಧ್ಯಕ್ಷರ ಅಂತ ಹೇಳಿ ಇವತ್ತು ಮಧ್ಯಾಹ್ನ ಕೂಡ ಇಲ್ಲಿ ಬಂದು ಅವ್ರ ಚಳವಳಿಯೊಳಗೆ ಭಾಗವಹಿಸಿದಾಗ ಅವ್ರಿಗೆ ಒತ್ತಾಯ ಮಾಡಿ ಅಲ್ಲಿ ಕೂಡ ನೀವು ಸರ್ಕಾರ ಜೊತೆ ಒತ್ತಾಯ ಮಾಡ್ರಿ ಅಂತ ಹೇಳಿ ಹೇಳಿದ್ರು. ಕಾರ್ಖಾನೆ ಅವರ ಇವತ್ತೇನ್ರ ಗಟ್ಟಿಯಾಗಿ ಘೋಷಣೆ ಮಾಡ್ರಿ ಅಂತಂದ್ರ ಈ ರೈತ ದೇವರುಗಳೆಲ್ಲ ಓಟ್ ಹಾಕಿ ಬಂದರು ಅವ್ರು ಉದ್ಧಾರ ಮಾಡ್ತಾರ. ಇಲ್ಲಪ್ಪ ನಾ 3200 ರೂಪಾಯಿ ಕೊಡೋರು ಅಂತಂದ್ರ ಅವ್ರ ಅನಿವಾರ್ಯನ್ನ ಇವ್ರು ಬರ್ಯಾಕ ರೆಡಿ ಅದಾರ, ಅದು ನನಗೆ ಸಂಬಂಧ ಇಲ್ಲ, ಇವ್ರ ಸಂಬಂಧ ಐತಿ. ನೀವು ಮಾತ್ರ ನಮ್ದೊಂದು ವಿಷಯ ಏನೈತಿ, ಒಂದು ಟನ್ ಕಬ್ಬಿಗೆ ಗೌರ್ಮೆಂಟ್ಗೆ ಏನ್ ಸರ್ಕಾರ ತೆರಿಗೆ ನಾವು ಹೋಗ್ತೈತಿ, ಅದ್ರೊಳಗಿಂದ 1,000 ರೂಪಾಯಿ ಕೊಡ್ಲೇಬೇಕಂತೇಳಿ ಈ ರೈತ ಸಂಘದ ಪರವಾಗಿ, ಕಬ್ಬು ಬೆಳೆಗಾರ ನಾಡಿನ ಕಬ್ಬು ಬೆಳೆಗಾರ ರೈತರ ಪರವಾಗಿ ಒತ್ತಾಯವನ್ನು ತಮಗ್ ಮಾಡ್ತಾ ಇದ್ದೀವಿ. ಈಗ ನಾಳೆ.
ನೀವು ಪ್ರಸ್ತಾಪ ಮಾಡಿದ್ರಿ. ಆ ಪ್ರಸ್ತಾಪ ಮಾಡಿರ್ತಕ್ಕಂಥ ಹಿನ್ನೆಲೆಯೊಳಗೆ ನಾನು ನಿಮಗೆ ಇಷ್ಟು ಹೇಳೋದಕ್ಕೆ ಬಯಸ್ತೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನನಗೆ ಫೋನ್ ಮಾಡಿ, ಪಾಟೀಲ್ರ ರೈತರು ಅಲ್ಲಿ ಹೋರಾಟದೊಳಗೆ ತೊಡಗಿದ್ದಾರೆ, ಕಬ್ಬು ಬೆಳೆಗಾರರು, ಇವ್ರು ಯಾರು ರಾಜಕೀಯವಾಗಿ ಹೋರಾಟ ಮಾಡ್ತಕ್ಕಂಥವ್ರು ಅನ್ನೋದನ್ನು ಯಾರೂ ಇನ್ನೂವರೆಗೆ ತಪ್ಪಿ ಸಹಿತ ಹೇಳಕ್ ಹೋಗಿಲ್ಲ. ಯಾಕಂದ್ರೆ ರಾಜಕೀಯೇತರವಾಗಿ ತಾವು ರೈತರ ಕಲ್ಯಾಣಕ್ಕಾಗಿ, ನಿಮ್ಮ ನೋವಿಗಾಗಿ ನೀವು ಈ ಹೋರಾಟವನ್ನು ಪ್ರಾರಂಭ ಮಾಡಿದ್ದೀರಿ. ನಿಮ್ಮ ಹೋರಾಟದ ಈ ಸಂದರ್ಭದೊಳಗೆ ರಾಜ್ಯ ಸರ್ಕಾರದ ಪರವಾಗಿ ಪಾಟೀಲ್ರ ನೀವು ಹೋಗಬೇಕು. ಹೋಗಿ ಆ ರೈತರನ್ನ ಭೇಟಿಯಾಗ್ರಿ, ರೈತ ನಾಯಕರನ್ನ ಭೇಟಿಯಾಗ್ರಿ, ಅವ್ರ ಜೊತೆಗೆ ಮಾತನಾಡ್ರಿ, ಚರ್ಚೆ ಮಾಡ್ರಿ. ಅಲ್ಲೇ ನೀವೇ ಕುಂತ್ಕೊಂಡು ಬಗೆಹರಿಸೋ ಸಾಧ್ಯ ಇದ್ರೆ ಅಲ್ಲೇ ಕುಂತ್ಕೊಂಡು ಬಗೆಹರಿಸ್ರಿ.
ಪಾಟೀಲ್ರು ಮಾತಾಡ್ತಾ ಇದ್ರು, ಸರ್ಕಾರ ಕಳಿಸಿದೆ, ಸಿದ್ದರಾಮಯ್ಯನವರು ಕಳಿಸಿದ್ದಾರೆ. ಪ್ರಮುಖವಾಗಿ ಸಂಧಾನ ಆದ್ರೆ ಅಲ್ಲೇ ಮಾಡಿ, ಇತ್ಯರ್ಥ ಆದ್ರೆ ಅಲ್ಲೇ ಮುಗಿಸ್ಬಿಡಿ, ಇಲ್ಲ ಅಂತಂದ್ರೆ ನೋಡೋಣ ಅನ್ನುವಂಥ ಲೆಕ್ಕಾಚಾರದಲ್ಲಿ.
ಹ್ಮ್.
ನೀವು ಒಂದೇ ಒಂದು ಮಾತು ಅಂದಿದ್ರೆ ಆಗೋಗ್ಬಿಡ್ತಿತ್ತಪ್ಪ, ಆಯ್ತು ಬಿಡಿ 3,500 ನಾವೇ ಕೊಟ್ಬಿಡ್ತೀವಿ ಅಂತ ಅಂದಿದ್ರೆ ಆಗೋಗ್ಬಿಡ್ತಿತ್ತು.
ಅವರು ಹೇಳಕ್ಕಾಗಲ್ಲ, ಸಿಎಂ ಸಿದ್ದರಾಮಯ್ಯ ಅವ್ರ ಜೊತೆ ಚರ್ಚೆ ಮಾಡ್ಬೇಕು.
ಚರ್ಚೆ ಮಾಡ್ಲಿ ಬಿಡ್ಲಿ, ಚರ್ಚೆ ಮಾಡಿ ತಾನೇ ಬಂದಿದ್ದು ಅವರು ಸಂಧಾನಕ್ಕೆ.
ಹೌದು.
ಏನ್ ಸುಮ್ಮನೆ ಬಂದಿಲ್ಲಲ್ಲ. ಫೋನ್ ಮಾಡಿದ ತಕ್ಷಣ ಹೋಗ್ರಿ ಎಚ್ ಕೆ ಪಾಟೀಲ್ರೇ ಎಲ್ಲಿದ್ದೀರಾ, ಹೋದ ತಕ್ಷಣ ಹೋಗಿ ಬಂದು ಬಿಡಿ ಅಂತ ಹೇಳಿಲ್ಲಲ್ಲ.
ಹ್ಮ್ ಹ್ಮ್. ಹೌದು.
ಸಂಧಾನ ಮಾಡಿ ಒಂದಿಷ್ಟು ಅಲ್ಲಿರುವಂಥ ಪರಿಸ್ಥಿತಿ ಅರ್ಥ ಮಾಡಿಕೊಂಡು ಎಷ್ಟು ಸಂಘಟನೆಗಳು ಭಾಗಿಯಾಗಿದ್ದಾರೆ, ಎಷ್ಟು ಅಲ್ಲಿ ಕಬ್ಬಿನ ಹೋರಾಟಗಾರರು ಭಾಗಿಯಾಗಿದ್ದಾರೆ, ಅದೆಲ್ಲವೂ ಕೂಡ ಅರ್ಥ ಮಾಡ್ಕೊಂಡೇ ಬಂದಿರ್ತಾರೆ. ಸೊ ಬಂದಿದ ತಕ್ಷಣ ಹೇಳ್ಬಿಡ್ಬೋದಾಗಿತ್ತಪ್ಪ, ನಿಮ್ಮ ಬೇಡಿಕೆ ಏನಿದೆ ಈಡೇರಿಸೋದಕ್ಕೆ ನಾವು ರೆಡಿಯಾಗಿದ್ದೀವಿ, ಯಾವುದೇ ಕಾರಣಕ್ಕೂ ಟೆನ್ಷನ್ ತಗೋಬೇಡಿ ಅಂತ ಹೇಳ್ಬಿಟ್ಟಿದ್ರೆ ಆಗೋಗ್ಬಿಡ್ತೀವಿ.
ಎಕ್ಸಾಕ್ಟ್ಲಿ. ನಿಮ್ಮ ಬೇಡಿಕೆಗಳು ಏನೇನಿದಾವೆ ಅವೆಲ್ಲವನ್ನ ಈಡೇರಿಸ್ತೀವಿ. ಹ್ಮ್. ಆದ್ರೆ ಅವರು ಎಸ್, ಆದ್ರೆ ಇನ್ನೂ ಕೂಡ ಇದು ಹೋರಾಟ ನಿಲ್ಲಲ್ಲ ಅಂತ ಕಾಣಿಸ್ತಾ ಇದೆ.
ಆದ್ರೆ ಆಗ್ಲಿಲ್ಲ ಹಂಗೆ.
ಯಾಕಂತಂದ್ರೆ ಇವತ್ತು ಅವ್ರೇನು ಒಪ್ಕೊಳ್ಳೋ ಮುಖವಾಡಗಳು ಕಾಣಿಸ್ತಾ ಇಲ್ಲ.
ಇದು ಚಾನ್ಸಸ್ ಇಲ್ಲ. ಯಾಕೆ ಅಂತಂದ್ರೆ ಇವ್ರು ಹೇಳ್ತಾ ಇರುವಂತದ್ದು ಕೇಂದ್ರ ಸರ್ಕಾರದ ಮೇಲೆ, ಕೇಂದ್ರ ಸರ್ಕಾರ ಹೇಳುತ್ತೆ ಒಂದ್ ಕಡೆ ರಾಜ್ಯದ ಮೇಲೆ, ರಾಜ್ಯದಲ್ಲಿ ಕೇಂದ್ರದಲ್ಲಿ ಮಧ್ಯದಲ್ಲಿ ಈ ಗಂಡ ಹೆಂಡತಿ ಮಗದಲ್ಲಿ ಮಗು ಬಡವಾಯಿತು ಅಂತಾರಲ್ಲ, ಹಂಗಾಗೋಗ್ಬಿಡ್ತು ಪರಿಸ್ಥಿತಿ.
ಮಗು ಬಡವಾಯ್ತು,
ಯಾಕೆ ಅಂತಂದ್ರೆ ರೈತರದ್ದು ಪರಿಸ್ಥಿತಿ ಹಂಗೆ ಆಗೋಗ್ಬಿಟ್ಟಿದೆ. ಕೇಂದ್ರದಲ್ಲಿರುವಂಥ ಸರ್ಕಾರವೂ ಕೂಡ ಹಂಗೆ, ರಾಜ್ಯದಲ್ಲಿರುವಂಥ ಸರ್ಕಾರವೂ ಕೂಡ ನಿಜವಾಗ್ಲೂ ಕೂಡ ಒಂದು ಕಡೆ.
ಅವ್ರ ಮೇಲೆ ಇವ್ರು ಹಾಕೋದು, ಇವ್ರ ಮೇಲೆ ಅವ್ರು ಹಾಕೋದು, ಒಟ್ನಲ್ಲಿ ಎಸ್ಕೇಪ್ ಆಗೋದು ಅಷ್ಟೇ.
ಇನ್ನೊಂದು ಏನ್ ಗೊತ್ತಾ ದೀಪಾ, ಇದನ್ನ ನಿರ್ಣಯ ಮಾಡಬೇಕಾಗಿರುವಂಥದ್ದು 50% ಅವ್ರದ್ದು ಇದೆ, ಕೇಂದ್ರದ್ದು.
ಹೌದು.
ಅವರು ಕೂಡ ರೈತರು. ಹೌದಪ್ಪ, ರೈತರ ಬಗ್ಗೆ ಯಾವುದೇ ಪಕ್ಷ ಆಗ್ಲಿ, ಬಿಜೆಪಿ ಆಗಿರ್ಬೋದು, JDS ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ರೈತರ ಬಗ್ಗೆ ಯಾಕೆ ಎಷ್ಟೊಂದು ನಿರ್ಲಕ್ಷ್ಯ ತೋರಿಸ್ತೀರಾ? ಅವರ ಬೇಡಿಕೆಗಳನ್ನ ಈಡೇರಿಸಬೇಕು. ಮತದಾರರನ್ನ ನೀವು ತೆಗೆದುಕೊಳ್ಳುವಂತ ಒಂದು ಭರವಸೆಗೆ ಕೊಡ್ತೀರಲ್ಲ, ಚುನಾವಣೆ ಬಂದಂತ ಸಂದರ್ಭದಲ್ಲಿ ಆ ಭರವಸೆಗಳನ್ನ ಕೊಡ್ತಿರಲ್ಲ, ಆ ಭರವಸೆಗಳನ್ನ ಈಡೇರಿಸೋದಕ್ಕೆ ಯಾಕೆ ಆಗೋದಿಲ್ಲ ಅಂತ ಇವರಿಗೆ.
ಎಸ್, ಹೌದು.
ಎಸ್ ನೋಡಿ, ಅನ್ನದಾತರ ಕಿಚ್ಚು ಏನಿದೆ ಅದು ಒಂದ್ಸಾರಿ ಗಮನಿಸ್ಬಿಡಿ. ಓಕೆ.
ಎಸ್ ನೋಡಿ, ಅನ್ನದಾತರ ಕಿಚ್ಚು ಎಷ್ಟರ ಮಟ್ಟಿಗೆ ಭುಗಿಲೆದ್ದಿದೆ ಅಂತಂದ್ರೆ ಉತ್ತರ ಕರ್ನಾಟಕದ 7 ಜಿಲ್ಲೆಗಳಲ್ಲಿ ಕಬ್ಬು ಬೆಳೆಗಾರರ ಕಿಚ್ಚು ಭುಗಿಲೆದ್ದಿದೆ. ಕಳೆದೊಂದು ವಾರದಿಂದಲೂ ಕೂಡ ಅಹೋರಾತ್ರಿ ಧರಣಿ ಮಾಡ್ತಿದ್ದಾರೆ, ಉಪವಾಸ ಸತ್ಯಾಗ್ರಹ ಮಾಡ್ತಿದ್ದಾರೆ, ಧರಣಿ ಮಾಡ್ತಾ ಇರುವಂತದ್ದು, ರಸ್ತೆಯನ್ನ ತಡೆದಿದ್ದಾರೆ. ಕೆಲ ರೈತರು ಆತ್ಮಹತ್ಯೆಗೂ ಕೂಡ ಪ್ರಯತ್ನ ಮಾಡ್ತಿದ್ದಾರೆ. ಚಿಕ್ಕೋಡಿ ಅಥಣಿ ಭಾಗದಲ್ಲಿ ಈಗಾಗಲೇ ಹೋರಾಟ ಕೂಡ ತಾರಕಕ್ಕೇರಿದೆ. ಗುರ್ಲಾಪುರ ಕ್ರಾಸ್ನಲ್ಲಿ ಸರ್ಕಾರಕ್ಕೆ ಹೇಗಾದ್ರೂ ಮಾಡಿ ಬಿಸಿ ಮುಟ್ಟಿಸಬೇಕು ಅಂತ ಹೇಳಿ ರೈತರು ಕೂಡ ಸಿದ್ಧರಾಗಿದ್ದಾರೆ. ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಅರಬೆತ್ತಲೆ ಪ್ರತಿಭಟನೆ ಮಾಡ್ತಿದ್ದಾರೆ. ಬಾರುಕೋಲು ಚಳುವಳಿ, ಅರಬೆತ್ತಲೆ ಪ್ರತಿಭಟನೆ ಆಗಿರ್ಬೋದು, ಹಾಗೆ ಕಬ್ಬಿನ ಬೆಂಬಲ ಬೆಲೆಗಾಗಿ ರಾಯಬಾಗ, ಅಥಣಿ ಎಲ್ಲವೂ ಕೂಡ ಬಂದ್ ಆಗ್ಬಿಟ್ಟಿದೆ.
ಎಸ್.
ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡಿ ಪ್ರತಿಭಟನೆ ಮಾಡ್ತಿದ್ದಾರೆ. ಇದರಿಂದ ವಾಹನ ಸವಾರರಿಗೆ ಎಷ್ಟು ತೊಂದರೆ ಆಗುತ್ತೆ ಅಂತ ಏನಾದ್ರೂ ಯೋಚನೆ ಮಾಡಿದಾರಾ? ಬಿಜೆಪಿ ನಾಯಕರು, ಹಿಂದೂ ಪರ ಸಂಘಟನೆಗಳು ಎಲ್ಲರೂ ಕೂಡ ಕೈ ಜೋಡಿಸಿದ್ದಾರೆ ಈ ಒಂದು ಹೋರಾಟದಲ್ಲಿ.
ಹ್ಮ್ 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 ಹ್ಮ್
ವಿಜಯಪುರ ಹೋರಾಟದಲ್ಲಿ ಸ್ವಾಮೀಜಿಗಳು ಕೂಡ ಭಾಗಿಯಾಗಿದ್ದಾರೆ.
ಹೌದು.
ಇವತ್ತು ಮತ್ತಷ್ಟು ತೀವ್ರಗೊಳ್ಳಲಿದೆ ಈ ಅನ್ನದಾತರ ಕಿಚ್ಚು. ಎಲ್ಲೋಗ್ ನಿಲ್ಲುತ್ತೋ ಏನಾಗುತ್ತೋ ಗೊತ್ತಿಲ್ಲ.
ಎಸ್, ಈಗ ಸರ್ಕಾರ ಒಂದು ಕಡೆ ನಿನ್ನೆ ಸಂಧಾನ ಮಾಡಕ್ಕೆ ಬಂತಪ್ಪ, ಸಾಕಷ್ಟು ರೀತಿಯಾಗಿ ಸಂಧಾನ ಮಾಡಬೇಕು, ರೈತರನ್ನ ಇಲ್ಲೇ ಒಂದು ರೀತಿಯಾಗಿ ಪ್ರತಿಭಟನೆಯನ್ನ ಸಂಪೂರ್ಣವಾಗಿ ಅಂತ್ಯ ಮಾಡಬೇಕು ಅಂತ ಹೇಳ್ತು.
ಹೌದು.
ಆದರೆ ಸರ್ಕಾರ ಸಂಧಾನ ಮಾಡಕ್ಕೆ ಬರಲಿಲ್ಲ. ಇಲ್ಲಿ ಶುಗರ್ ಕೋಟಿಂಗ್ ಅಂತಾರಲ್ಲ, ಆ ರೀತಿಯಾದಂಥ ಪರಿಸ್ಥಿತಿ ನಿರ್ಮಾಣ ಆಗ್ಬಿಡುತ್ತೆ. ಶುಗರ್ ಕೋಟಿಂಗ್, ರೈತರನ್ನ ಸಕ್ಕರೆ, ಹೌದ್ರಿ, ಅವರು ಸಕ್ಕರೆಯನ್ನೇ ಬೆಳೀತಾ ಇದ್ದಾರೆ, ಆ ಸಕ್ಕರೆಗೆ ಸಿಹಿಯನ್ನ ಕೊಡಬೇಕಾದಂತ ನೀವು ಕಹಿ ಕೊಡುವಂತ ಕೆಲಸ ಮಾಡ್ತಾ ಇದ್ದೀರಾ. ರೈತರ ಪರವಾಗಿ ನಿಲ್ಬೇಕಾದವರು ನಿನ್ನೆ ಸಭೆ ಮಾಡಕ್ಕೆ ಬಂದವರು, ಸಂಧಾನ ಮಾಡಕ್ಕೆ ಬಂದವರು ರೈತರಿಗೆ ಗುಡ್ ನ್ಯೂಸ್ ಕೊಟ್ಟು ಹೋಗ್ಬೇಕಾಗಿತ್ತು, ರೈತರಿಗೆ ಸಿಹಿಯನ್ನ ಹಂಚಿ ಹೋಗ್ಬೇಕಾಗಿತ್ತು. ಆದ್ರೆ ನೀವೇನ್ ಹೇಳೋಗ್ತೀರಾ? ಮೊಂಡತನ. ಯಾವ ರೀತಿಯಾಗಿ ಅಂತಂದ್ರೆ ಇದು ಒಂದು ರೀತಿಯಾಗಿ ದುರಹಂಕಾರನೋ ಗೊತ್ತಿಲ್ಲ. ನೋಡಿ, ಕಬ್ಬು ಹೋರಾಟಗಾರರ ಸಮಸ್ಯೆ ಕೇಳಲು ಬಂದಂತ ಸರ್ಕಾರ ನಿನ್ನೆ ಗುರ್ಲಾಪುರ ಕ್ರಾಸ್ ಬಳಿ ಪ್ರತಿಭಟನೆ ಸ್ಥಳಕ್ಕೆ ಸಚಿವರು ಭೇಟಿ ಕೊಡ್ತಾರೆ. ಆ ಸಂದರ್ಭದಲ್ಲಿ ಕಬ್ಬು ಬೆಳೆಗಾರರ ಜೊತೆ ಕಾನೂನು ಸಚಿವರಾಗಿರುವಂತಹ HK Patil ಅವರು ಸಂಧಾನಕ್ಕೆ ಬರ್ತಾರೆ. ಸಂಧಾನಕ್ಕೆ ಬಂದಂತ ಸಂದರ್ಭದಲ್ಲಿ ಆಡಿದಂತ ಒಂದಿಷ್ಟು ಮಾತುಗಳು, ನಿಮ್ಮ ಈಡೇರಿಸುವಂತ ಕೆಲಸವನ್ನ ಮಾಡ್ತೀವಿ, ಆದರೆ ನೀವು ಬೆಂಗಳೂರಿಗೆ ಬರಬೇಕು. ಬೆಂಗಳೂರಿಗೆ ಎದಕ್ಕೆ ಬರ್ಬೇಕು ನಾವು? ರೈತರು ಹೋರಾಟ ಮಾಡ್ತಾ ಇರೋದೆಲ್ಲಿ? ಗುರ್ಲಾಪುರ ಕ್ರಾಸ್ನಲ್ಲಿ. ಆ